ಧರ್ಮ ಎಂಬುದು ಸತ್ಯ ಶೋಧನೆ, ಭಗವತ್ ಶೋಧನೆ, ಇದಕ್ಕೋಸ್ಕರ ಧರ್ಮ ಇದೆ. ಅದರಿಂದ ಪ್ರೇರಿತರಾಗಿ ಎಲ್ಲರಲ್ಲಿ ಕೂಡ ಭಗವಂತನು ಇದ್ದಾನೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಆ ಪೊಟೆನ್ಷಿಯಲ್ ಡಿವಿನಿಟಿ ಎಂಬ ತತ್ವವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಲ್ಲಿಯೂ ಕೂಡ ಅಂತರ್ಯದಲ್ಲಿ ಆ ದೈವತ್ವದ ಕಿಡಿ ಇದೆ. ಅದನ್ನೇ ಶ್ರೀರಾಮಕೃಷ್ಣರು ಆ ಆ ದೈವತ್ವವನ್ನೇ ನಾವು ಶಿವಭಾವದಲ್ಲಿ ಜೀವ ಸೇವೆಯಲ್ಲಿ ನಾವು ಸೇವೆ ಸಲ್ಲಿಸಬೇಕು. ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯ, ಸಮಾಜಕ್ಕೆ ಅರ್ಪಿಸುವಂತಹ ಪ್ರತಿಯೊಂದು ಸೇವೆ ಕೂಡ ಈಶ್ವರನಿಗೆ, ಭಗವಂತನಿಗೆ, ಶಿವನಿಗೆ ಅರ್ಪಿಸುವಂತಹ ಪೂಜೆ ಆಗ್ಬೇಕು. ಪೂಜೆ ಎಂಬುದು ದೇವಸ್ಥಾನದಲ್ಲಿ ಮತ್ತು ಆಶ್ರಮಗಳಲ್ಲಿ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ನಿತ್ಯ ಜೀವನದ ಎಲ್ಲ ಕರ್ತವ್ಯಗಳನ್ನು ನಾವು ಪೂಜೆಯ ರೂಪದಲ್ಲಿ ಮಾಡುವಂತೆ ಆಗ್ಬೇಕು. ಈಶ್ವರಾರ್ಪಿತಂ ನ ಇಚ್ಛೆಯಾ ಕೃತಂ ಚಿತ್ತ ಶೋಧಕಂ ಮುಕ್ತಿ ಸಾಧಕಂ ಅಂತ ರಮಣ ಮಹರ್ಷಿಗಳು ಹೇಳ್ತಾರೆ. ಯತ್ ಕರೋಷಿ ಯದಶ್ನಾಸಿ ಯಜ್ಯೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ಕುರುಷ್ವ ಮದರ್ಪಣಂ ಅಂತ ಭಗವಂತ ನಮ್ಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಆದ್ರಿಂದ ನಾವು ರಾಮಕೃಷ್ಣಾಶ್ರಮದ ಆತ್ಮನೋ ಮೋಕ್ಷಾರ್ಥ ಜಗತ್ ಹಿತದ ಕಡೆಗೆ ಹೋಗುವಾಗ ಈ ತರದ ಕರ್ಮಯೋಗವನ್ನು ನಾವು extension of worship from the temple, from meditation to seeing God in man and serving, ಇದಕ್ಕೆ ರಾಮಕೃಷ್ಣ ಆಶ್ರಮ ಪ್ರಾಧಾನ್ಯ ಕೊಟ್ಟಿದೆ. ಮತ್ತು ಮೈಸೂರು ರಾಮಕೃಷ್ಣ ಆಶ್ರಮ ಈ ನೂರು ವರ್ಷದಲ್ಲಿ ಈ ಆದರ್ಶವನ್ನು ಇಟ್ಟುಕೊಂಡು ಶೈಕ್ಷಣಿಕ ಸೇವೆ, ಬಡವರ ಸೇವೆ, ಗ್ರಾಮಾಂತರ ಜನರ ಸೇವೆ ಮತ್ತು ಸಾಹಿತ್ಯಿಕ ಸೇವೆ ಮತ್ತು ಚಾರಿತ್ರ್ಯ ನಿರ್ಮಾಣದ ಸೇವೆಯನ್ನು ನಮ್ಮ ಈ ಸಂಸ್ಥೆ ರಾಮಕೃಷ್ಣ ವಿದ್ಯಾಶಾಲಾ, ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಸಂಸ್ಥೆ, ರಾಮಕೃಷ್ಣ ಆಶ್ರಮ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತಿನ ಈ ಶತಮಾನೋತ್ಸವದ ಈ ಪ್ರಾರಂಭದ ಈ ಒಂದು ಸಂದರ್ಭದಲ್ಲಿ ಎಲ್ಲರೊಡನೆ ನಾವು ಏನು ಕರೆ ಕೊಡುವುದೇನಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಕೈ ಜೋಡಿಸಿ ರಾಮಕೃಷ್ಣ ಆಶ್ರಮದ ಈ ಸೇವಾ ಯಜ್ಞದಲ್ಲಿ ಭಾಗವಹಿಸಬೇಕು.
ಆಶ್ರಮವನ್ನು ಎಲ್ಲರೂ ಕೂಡ ಸಂದರ್ಶಿಸಬೇಕು. ನಮ್ಮ ಪೂಜಾ ಸೇವಾ ಮತ್ತು ಬೇರೆ ಬೇರೆ ಜ್ಞಾನಯಜ್ಞದಲ್ಲಿ ನೀವು ಭಾಗವಹಿಸಬೇಕು. ರಾಮಕೃಷ್ಣ ಆಶ್ರಮ ನಿಮ್ಮ ಸ್ವಂತ ಆಶ್ರಮ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾ, ಇಲ್ಲಿ ನೆರೆದಿರ್ತಂತ ಎಲ್ಲರಿಗೂ ಕೂಡ, ಮಾಧ್ಯಮ ಮಿತ್ರರಿಗೂ ಪತ್ರಕರ್ತರಿಗೂ ನಾವು ಸ್ವಾಗತವನ್ನು ಬಯಸಿ, ಅವರ ಸಹಕಾರ ತುಂಬ ಅತ್ಯಂತ ಮುಖ್ಯ. ಮಾಧ್ಯಮ ಮಿತ್ರರ ಸಹಕಾರ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಕೆಲಸಗಳನ್ನು, ಸೇವೆಯನ್ನು ಗುರುತಿಸಿ ಅದನ್ನು ನಾವು ಸಮಾಜದಲ್ಲಿ ಬಿತ್ತರಿಸಬೇಕು. ಸಾವಿರಾರು ಯುವಕರಿಗೆ ನಾವು ಯಾವುದು ಆದರ್ಶವೋ ಆ ಆದರ್ಶದ ಸುದ್ದಿಯನ್ನು, ಯಾವುದು ಜನರ ಪರಿವರ್ತನೆಗೆ ಕಾರಣೀಭೂತವಾಗ್ತದೋ ಅಂತಹ ವಿಚಾರಧಾರೆಯನ್ನು ನೀವು ರಾಮಕೃಷ್ಣಾಶ್ರಮದ ಮೂಲಕ ಕೊಡುವಂತೆ ತಾವು ಸಹಕರಿಸಬೇಕು.